ಬಂಧನ ಭೀತಿಯಿಂದ ಬಚಾವಾಗಿದ್ದಾರೆ mlc Ravikumar. ಬಿಜೆಪಿಯ mlc ರವಿಕುಮಾರ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ ಈಗ. ಬಂಧನ ಭೀತಿಯಿಂದ ಬಚಾವಾಗಿದ್ದಾರೆ mlc Ravikumar ಅವರು. ಈ ಮೂಲಕವಾಗಿ ಬಲವಂತವಾಗಿ ಬಂಧಿಸುವುದು ಬೇಡ ಅನ್ನೋದಾಗಿ ಹೈಕೋರ್ಟ್ ಹೇಳಿದೆ. ಈ ಮೂಲಕವಾಗಿ ಈಗಾಗಲೇ CS ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇರುವಂತಹ ವಿಚಾರ ದೊಡ್ಡ ಮಟ್ಟದ ತಿರುವನ್ನ ಪಡ್ಕೊಂಡಿತ್ತು. ಎಫ್ಐಆರ್ ನ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ರು ರವಿಕುಮಾರ್ ಅವರು. CS Shalini Rajneesh ವಿರುದ್ಧ ಮಾತನಾಡಿದ್ರು ರವಿಕುಮಾರ್. mlc Ravikumar ಪರವಾಗಿ ಅರುಣ್ ಶ್ಯಾಮ್ ವಾದ ಮಾಡ್ತಾರೆ. ಸರ್ಕಾರದ ಪರವಾಗಿ ವಕೀಲ ಬೆಳ್ಳಿಯಪ್ಪ ಅವರು ಕೂಡ ವಾದ ಮಾಡ್ತಾರೆ. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿ ಹೈಕೋರ್ಟ್ ಮಧ್ಯಂತರ ಆದೇಶವನ್ನ ಕೊಟ್ಟಿದೆ. ಮಧ್ಯಂತರ ಆದೇಶವನ್ನ ನೀಡಿ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್. ಈ ಮೂಲಕವಾಗಿ ಬಂಧನದ ಭೀತಿಯಿಂದ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳ ಪ್ರಮುಖವಾಗಿ CS Shalini Rajneesh ಅವರ ವಿರುದ್ಧವಾಗಿ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು. ಅದು ದೊಡ್ಡ ಮಟ್ಟದ ಮುಖಭಂಗ ಆಗಿತ್ತು, ದೊಡ್ಡ ಮಟ್ಟದ ಪ್ರಶ್ನೆ ಆಗಿತ್ತು. ಇದೇ ವಿಚಾರವಾಗಿ ಪ್ರಕರಣ ಕೂಡ ದಾಖಲಾಗುತ್ತೆ. ಅದಾದ ಮೇಲೆ ಏನು ಪ್ರಕರಣ ಇತ್ತಲ್ಲ, ಇದನ್ನ ರದ್ದು ಕೋರಿ ಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ. ಸದ್ಯ ಹೈಕೋರ್ಟಿನಿಂದ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಬಂಧಿಸೋದು ಬೇಡ ಅನ್ನೋದಾಗಿ ಹೈಕೋರ್ಟ್ ಹೇಳಿದೆ. ಪೊಲೀಸರು ಬಲವಂತದ ಕ್ರಮವನ್ನ ತೆಗೆದುಕೊಳ್ಳಬಾರದು. ತನಿಖೆಗೆ ಅರ್ಜಿದಾರ ಯಾರಿದ್ದಾರೆ ರವಿಕುಮಾರ್ ಅವರು ಎಲ್ಲಾ ರೀತಿಯಾಗಿ ಸಹಕಾರವನ್ನ ಕೊಡಬೇಕೆನ್ನೋ ನಿಟ್ಟಿನಲ್ಲಿ ಈಗ ಮಧ್ಯಂತರ ಆದೇಶವನ್ನ ಕೊಟ್ಟು ವಿಚಾರಣೆಯನ್ನ ಮುಂದೂಡಣೆ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಈಗ ರಿಲೀಫ್ ಸಿಕ್ಕಿರೋದು. ಶಾಲಿನಿ ರಜನೀಶ್ ಅವರ ಬಗ್ಗೆ ವಿವಾದಾತ್ಮಕವಾಗಿ ಹೇಳಿಕೆ ಕೊಡ್ತಾರೆ. ಆ ಮಾತು ಹಲವು ಪ್ರಶ್ನೆ, ಹಲವು ಆಯಾಮಗಳಲ್ಲೂ ಕೂಡ ಚರ್ಚೆ ಕಾರಣ ಆಗುತ್ತೆ. ಅದಾದ್ಮೇಲೆ ದೂರು ದಾಖಲಾಗುತ್ತೆ, ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಈ ನಿಟ್ಟಿನಲ್ಲಿ ಕೋರ್ಟ್ ಇಂದ ಈಗ ಬಿಜೆಪಿಯ mlc Ravikumar ಅವರಿಗೆ ಒಂದು ರಿಲೀಫ್ ಸಿಕ್ಕಿದೆ. ಜುಲೈ 8ಕ್ಕೆ ಈಗ ಮುಂದೂಡಣೆ ಮಾಡಲಾಗಿದೆ. ಜೊತೆಯಲ್ಲಿ ಬಲವಂತವಾಗಿ ಇವರನ್ನ ಅರೆಸ್ಟ್ ಮಾಡೋದು ಬೇಡ, ಪೊಲೀಸರು ಬಲವಂತದ ಕ್ರಮಗಳನ್ನ ತೆಗೆದುಕೊಳ್ಳಬಾರದು, ತನಿಖೆಗೆ ಏನೇನು ಸಹಕಾರವನ್ನ ಕೊಡಬೇಕು ಅರ್ಜಿದಾರ ರವಿಕುಮಾರ್ ಅವರು ಸಹಕರಿಸಬೇಕನ್ನೋದಾಗಿ ಹೈಕೋರ್ಟಿನಿಂದ ಆದೇಶ ಬಂದಿದೆ. ವಾದ ಪ್ರತಿವಾದವನ್ನ ಆಲಿಸಿದ ನಂತರ ಹೈಕೋರ್ಟ್ ಈ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಮುಂದೆ ಯಾವ್ಯಾವ ಆಯಾಮವನ್ನ ಪಡ್ಕೊಳ್ಳುತ್ತೆ ನೋಡಬೇಕು.